ಏನಂದರೆ, ಇವತ್ತೇನು ಈ ತಿಂಗಳ 19ನೇ ತಾರೀಕು ನಮ್ಮ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ನಂದಿಗಿರಿ ಧಾಮಕ್ಕೆ ಬರ್ತಾ ಇದ್ದಾರೆ 19ನೇ ತಾರೀಕು. ಹಾಗಾಗಿ ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳೇನು, ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಆಗ್ತಾ ಇರಬೇಕಾದ್ರೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೊಸ ಹೊಸ ಯೋಜನೆಗಳು, ಒಂದು ಶುಭ ಸುದ್ದಿ ಬರುತ್ತೆ ಅಂತ ನಮ್ಮೆಲ್ಲರ ಒಂದು ಆಸೆ ಆಗಿದೆ. ಯಾಕಂದರೆ ಇವತ್ತು ಇಡೀ ಮಂತ್ರಿಮಂಡಲ ಚಿಕ್ಕಬಳ್ಳಾಪುರ ಬಂದು ಇವತ್ತು ಅಲ್ಲಿ ನಡೀತಕ್ಕಂಥ ಸರ್ಕಾರಿ ಕಾರ್ಯಕ್ರಮ ಸಚಿವ ಸಂಪುಟ ಸಭೆ, ಆ ಸಭೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಗೆ ಒಳ್ಳೆ ಶುಭ ಸಂದೇಶಗಳನ್ನು ನೀಡಬೇಕು ಅಂತೇಳಿ ಇವತ್ತು ನಮ್ಮ ರೈತ ಸಂಘದ ವತಿಯಿಂದ ಇಲ್ಲಿ ಸಭೆ ಸೇರ್ತಾ ಇದ್ದೀವಿ. ಈ ಸಭೆಯ ಮೂಲಕ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಸರ್ಕಾರದ ಗಮನಕ್ಕೆ ಮೊದಲೇ ತರ್ತಾ ಇದ್ದೀವಿ. ಯಾಕಂದರೆ ಇವತ್ತಿರ್ತಕ್ಕಂಥ ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ ಇವತ್ತು ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನೀವು ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮ ನೋಡಿದಾಗ ಸರ್ಕಾರ ಗಮನಕ್ಕೆ ಹೋಗುತ್ತೆ. ಆವಾಗ ಸರ್ಕಾರ ಏನಾದರೂ ರೈತ ಪರ, ಜನ ದಲಿತ ಪರ, ಕಾರ್ಮಿಕ ಪರ ಯೋಜನೆಗಳನ್ನು ಮಾಡಲಿ ಅಂತ ನಮ್ಮ ಒತ್ತಾಯ ಆಗಿದೆ. ಈ ವಿಚಾರದಲ್ಲಿ ಮೊಟ್ಟ ಮೊದಲು ಹೇಳ್ಬೇಕಂದ್ರೆ ಇವತ್ತು ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆ ಬಯಲು ಸೀಮೆ ಜಿಲ್ಲೆ, ಬರಪೀಡಿತ ಜಿಲ್ಲೆ ಆಗಿದ್ದು ಇವತ್ತು ನಮಗೆ ಯಾವುದೇ ನದಿ ಮೂಲಗಳ ಆಶ್ರಯ ಇಲ್ಲ. ಇವತ್ತು 1200ರಿಂದ 1500 ಅಡಿ ಆಳ ಕೊರೆದು ಕೂಡ ನೀರು ಸಿಗ್ತಾ ಇಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಅಂದರೆ, ಇವತ್ತು ನಮಗೆ ವಿಷಪೂರಿತ ನೀರನ್ನು ಕುಡಿದು ಇವತ್ತು ಈಗಿರ್ತಕ್ಕಂಥವರು ಇನ್ನು ಸ್ವಲ್ಪ ಹೊತ್ತಿಗಿಲ್ಲ, ಯಾವ ಸಂದರ್ಭದಲ್ಲಿ ಯಾರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೋ, ಯಾರಿಗೆ ಕ್ಯಾನ್ಸರ್ ಆಗಿದ್ದೋ ಅಂತಕ್ಕಂಥ ಕಾಯಿಲೆಗಳು ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತು ನಾವು ಘನ ಸರ್ಕಾರಕ್ಕೆ ಕೋರ್ಕೊಳ್ತಾ ಇದ್ದೀವಿ. ಏನು ಇವತ್ತು ನಮ್ಮ ಕೃಷ್ಣಾ ನದಿಯಲ್ಲಿ ನಮ್ಮ ಬಯಲು ಸೀಮೆ ಜಿಲ್ಲೆಗಳ 24 TMC ನೀರು ಕೊಡಬೇಕಂತೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದೆ. ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಏನಿವತ್ತು ನಮ್ಮ ಬೇರೆ ದೂರ ಏನಿಲ್ಲ, ನಮ್ಮ ಗೌರಿಬಿದನೂರಿಂದ ಹಿಂದೂಪುರಕ್ಕೆ ಹೋಗಿದೆ ಕೃಷ್ಣಾ ನದಿ ನೀರು. ಹಾಗಾಗಿ ಆ ನೀರನ್ನು ಕನಿಷ್ಠ ಒಂದು 20 TMC ನೀರನ್ನು ತಂದು ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಗೆ ಕೆರೆಗಳನ್ನು ತುಂಬಿಸಿ ನಾವು ಜನ ಜಾನುವಾರುಗಳು ಕುಡಿಯಲು ಮತ್ತು ನಮ್ಮ ಕೃಷಿಗೆ ಯೋಗ್ಯವಾದಂತಹ ನೀರನ್ನು ಕೊಡಬೇಕಂತೇಳಿ ನಮ್ಮ ಮೊದಲನೇ ಬೇಡಿಕೆ ಆಗಿದೆ ಘನ ಸರ್ಕಾರಕ್ಕೆ. ಸುಮಾರು ಸಮಸ್ಯೆಗಳಿದೆ. ಇವತ್ತು HN valley ಮತ್ತು KC valley ನೀರನ್ನು ತಂದಿದ್ದಾರೆ. ಅದು ಮೂರನೇ ಹಂತ ಶುದ್ಧೀಕರಣ ಆಗಲೇಬೇಕು. ಯಾಕಂದರೆ ಇವತ್ತು ಸರ್ಕಾರದ ಅಂಗಸಂಸ್ಥೆಗಳು ಹೇಳ್ತಾ ಇದ್ದಾವೆ, ಇವತ್ತು ಫ್ಲೋರೈಡ್ ಇದೆ, ಕ್ಯಾಲ್ಸಿಯಂ ಇದೆ, ಮತ್ತು ಯುನಿಟೆಡ್ ಇದೆ, ಈ ನೀರು ಕಲುಷಿತ ಆಗಿದೆ, ಈ ನೀರು ಭೂಮಿಗೆ ಸೇರಿದರೆ ತುಂಬ ಅತ್ಯಂತ ಅಪಾಯಕಾರಿಯಾಗಿದೆ ಅಂತೇಳಿಬಿಟ್ಟು ಸರ್ಕಾರದ ಪ್ರಮುಖ ವಿಜ್ಞಾನಿಗಳು ಮತ್ತು ಸಂಸ್ಥೆಗಳು ಮತ್ತು ಕೇಂದ್ರ ಸರ್ಕಾರದ ಸಂಸ್ಥೆಗಳು ಕೂಡ ವರದಿಯನ್ನು ಕೊಟ್ಟಿದೆ. ಹಾಗಾಗಿ ವರದಿಯನ್ನು ಆಧರಿಸಿ ಇವತ್ತು ಮೂರನೇ ಹಂತ ಶುದ್ಧೀಕರಣ ನಮ್ಮ KC valley ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ HN valley ಮೂರನೇ ಶುದ್ಧೀಕರಣ ಮಾಡಲೇಬೇಕು ಅಂತೇಳಿ ಇವತ್ತು ಸರ್ಕಾರಕ್ಕೆ ಮಾನ್ಯ ಮಾಧ್ಯಮದ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಮೊದಲು ಸರ್ಕಾರಕ್ಕೊಂದು ಮನವಿ ಏನು ಕೊಡ್ತೀರಂದರೆ, ಕೈಗಾರಿಕೆ ಪ್ರದೇಶ 13 ಆಗಿದೆ. ಒಂದು 13 ಒಂದು ವರ್ಷದಿಂದ ನಡೀತಾ ಇದೆ ಹೋರಾಟ. ಅವ್ರು ಕೊಡ್ತಾರೆ, ನಾವು ಕೊಡಲ್ಲ ಅಂತ ಹೋರಾಟ ನಡ್ಕೊಂಬರ್ತಾನಿದ್ರಿ. ಆದಷ್ಟು ಬೇಗ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋಕ್ಕೆ ತುಂಬ ಜನ ಪ್ರಯತ್ನ ಮಾಡ್ತಾರೆ. ಮತ್ತು ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೆಟ್ಟ ಹೆಸರು ಬರೋಕ್ಕೆ ಏನಾದ್ರು ಮಾಡ್ತಾರೆ. 19 ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ನನ್ನ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಏನಂದರೆ, ಆದಷ್ಟು ಬೇಗ ಕೈಗಾರಿಕೆ ಪ್ರದೇಶನ ಅಭಿವೃದ್ಧಿಪಡಿಸಿ ರೈತರಿಗೆ ಒಳ್ಳೆಯ ಬೆಲೆಯನ್ನು, ಬಂಪರ್ ಬೆಲೆ ಕೊಡಬೇಕು. ಮತ್ತು ಒಬ್ಬ ಮನೆಗೆ ಒಂದು ಉದ್ಯೋಗನ ಕೊಟ್ಟು ಅವರಿಗೆ ಒಂದೇ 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 ಬಾರಿಯಲ್ಲಿ ಹಣ ಬಿಡುಗಡೆ ಮಾಡಬೇಕು. ನಮ್ಮ ಮನವಿಯನ್ನು ಮಾಡಿಕೊಡ್ತೀವಿ.
ಏನು 19ನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಒಂದು ಐತಿಹಾಸಿಕ ದಿನನೇ ಅಂತ ಹೇಳ್ಬೋದು. ಸಚಿವ ಸಂಪುಟ ಒಂದು ದಿವಸದ ಮಟ್ಟಿಗೆ ಏನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ನಂದಿಯಲ್ಲಿ ಆಗ್ತಾ ಇದೆಯೋ ಅದು ನಮ್ಮ ಜಿಲ್ಲೆಗೆ ಒಂಥರ ಸಂತಸ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಜಿಲ್ಲೆಯ ರೈತರ ಸಮಸ್ಯೆಗಳು ಅವನ್ನೆಲ್ಲ ಪರಿಗಣನೆಗೆ ತಗೊಂಡು ಈಗೇನು ಹಾಲಿನ ಪ್ರೋತ್ಸಾಹಧನ 6 ತಿಂಗಳಿಂದ ನಿಂತೋಗಿದೆ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಹಾಗೆಯೇ ಏನು ಸ್ತ್ರೀಶಕ್ತಿ ಸಂಘಗಳು ಸಬಲೀಕರಣ ಅಂತ ಹೇಳ್ಬಿಟ್ಟು, ಸ್ತ್ರೀ ಸಬಲೀಕರಣ ಅಂತ ಹೇಳ್ಬಿಟ್ಟು DCC ಬ್ಯಾಂಕಿಂದ ಸ್ತ್ರೀಶಕ್ತಿ ಗುಂಪುಗಳಿಗೆ ಏನು ಹಣ ಬಿಡುಗಡೆ ಮಾಡ್ತಾಯಿದ್ರು ಅದನ್ನು ನಿಲ್ಲಿಸ್ಬಿಟ್ಟು ಸುಮಾರು 1.5 ವರ್ಷ ಆಗಿದೆ. ಅದನ್ನು ದಯವಿಟ್ಟು ಕೂಡಲೇ ಚಾಲನೆ ಮಾಡಿ ಸ್ತ್ರೀಯರಿಗೆ ಸಬಲೀಕರಣ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತುಂಬ ಶ್ರಮಪಟ್ಟು ಒಳ್ಳೆಯ ಕೆಲಸಕ್ಕೆ ಮಾಡ್ತಾಯಿದ್ದಾರೆ. ಅವರು ಇನ್ನೂ ನಮ್ಮ ಜಿಲ್ಲೆಯ ಬಗ್ಗೆ ಹೆಚ್ಚಿನ ಒಲವು ತೋರಿಸಿ ಇನ್ನೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಕೋರಿಕೊಳ್ತಿದ್ದೀನಿ.
ಬಂಧುಗಳೇ, ಇವತ್ತು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿಯ 13 ಹಳ್ಳಿಗಳ ಪೈಕಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕಂತೇಳಿ ಇವತ್ತು ಕೈಗಾರಿಕೆ ಸಂಸ್ಥೆ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತದೆ. ತದನಂತರ ಆ 13 ಹಳ್ಳಿಗಳನ್ನು ಹೊರತುಪಡಿಸಿ ಉಳಿದ ಗ್ರಾಮಗಳಲ್ಲಿ ಫಾರಂ ನಂಬರ್ 51 ಮತ್ತು ಫಾರಂ ನಂಬರ್ 53 ಅರ್ಜಿಯನ್ನು ಹಾಕೊಂಡಿರುವಂಥ ಎಲ್ಲ ರೈತರಿಗೂ ಭೂಮಿ ಮಂಜೂರು ಮಾಡಿ ಅವರಿಗೆ ಹಕ್ಕುಪತ್ರ ನೀಡಬೇಕಂತೇಳಿ ಈ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಯಾಕಂದರೆ ಭೂಮಿಯನ್ನು ನಂಬಿಕೊಂಡು ಆ ಭೂಮಿಯಲ್ಲಿ ಬೋರ್ವೆಲ್ ಕೊರೆಸಿ ಇವತ್ತು 1500 ಅಡಿ, 2000 ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ನೀರು ಸಿಗದೇ ಇರುವಂಥ ಬಯಲುಸೀಮೆ ಪ್ರದೇಶ ನಮ್ಮದು. ಹಂಗಾಗಿ ಅಂಥ ರೈತರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಅದು ತಾವು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ದಯವಿಟ್ಟು ಈ ಮೂಲಕ ರೈತರನ್ನ ಅರ್ಥ ಮಾಡಿಕೊಂಡು ಹಕ್ಕುಪತ್ರ ನೀಡಬೇಕಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ನಗರ ಘಟಕದ ಅಧ್ಯಕ್ಷರಾಗಿದ್ದೀವಿ. ನಾವು ಈ ಮೂಲಕ ಮಾಧ್ಯಮದ ಮುಖಾಂತರ ಸರ್ಕಾರದಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಯಥೇಚ್ಛವಾಗಿ ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾವಿನ ಬೆಳೆಯನ್ನು ಅವಲಂಬಿಸಿದ್ದಾರೆ ರೈತರು. ಅದನ್ನು ಪಕ್ಕದ ನೆರೆ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ನಮ್ಮ ಮಾವಿಗೆ ಬೆಲೆ ಇಲ್ಲದಾಗೆ ಅಲ್ಲಿ ಮಾರಾಟವನ್ನು ನಿಷೇಧ ಮಾಡಿದ್ದಾರೆ. ಅದನ್ನು ಕೂಡಲೇ ತೆರವು ಮಾಡಿಸಿ ಸರ್ಕಾರ ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಿಸಿ ರೈತರಿಗೆ ಒಳ್ಳೆಯ ಬೆಂಬಲ ಬೆಲೆ ಕೊಟ್ಟು ಸಹಕರಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ತಮ್ಮ ಮಾಧ್ಯಮದ ಮುಖಾಂತರ.
ಎಲ್ಲ ನನ್ನ ಸ್ನೇಹಿತರಿಗೂ ವಂದನೆ ಸಲ್ಲಿಸ್ತಾ, ಏನು KDB 13 ಹಳ್ಳಿ ಮಾಡ್ತಾಯಿದ್ರು, ನೀರಾವರಿ ಜಮೀನನ್ನು ಬಿಟ್ಟು ಉಳಿದಂಥ ಜಮೀನನ್ನು KDB ಮಾಡಲಿ. ಮತ್ತು ಅದೇ ರೀತಿ 1 ಕೋಟಿಗೆ 2, 1 ಎಕರೆಗೆ 2 ಕೋಟಿ ಬೆಂಬಲ ಬೆಲೆ ಕೊಟ್ಟು ಪ್ರತಿಯೊಬ್ಬ ರೈತನಿಗೂ ಮನೆ ಮನೆಗೂ ಒಂದು ಕೆಲಸ ಥರ ಕೊಟ್ಟು ರೈತರಿಗೆ ಒಂದೇ ಸರಿ ಅಮೌಂಟು ಸೆಟ್ಲ್ಮೆಂಟ್ ಥರ ಆಗೋ ಥರ ಮಾಡಿಕೊಡ್ಬೇಕು ತಮ್ಮಲ್ಲಿ ನಾನು.
ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ತಾಲೂಕು ಸಮಿತಿಗಳ ವತಿಯಿಂದ ನಮ್ಮ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ನಮಗೆ ಬಯಲುಸೀಮೆ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಯನ್ನು ಕೊಡಬೇಕು. ಎರಡನೇದಾಗಿ ಏನಿವತ್ತು ಎತ್ತಿನ ಹೊಳೆ 11,000 ಕೋಟಿಯಲ್ಲಿ ಪ್ರಾರಂಭ ಆಗ್ತದೆ. ಎತ್ತಿನ ಹೊಳೆ ಇವತ್ತು 26,000 ಕೋಟಿ ಆಗಿದೆ, ಆದರೂ ಕೂಡ ಇದುವರೆಗೂ ಬಂದಿಲ್ಲ. ಎತ್ತಿನ ಹೊಳೆ ಯೋಜನೆ ತ್ವರಿತಗತಿಯಲ್ಲಿ ಮಾಡಬೇಕು. ಮತ್ತು ಕೃಷ್ಣಾ ನದಿಯಲ್ಲಿ ನಮ್ಮ ಬಯಲುಸೀಮೆ ಜಿಲ್ಲೆಗಳ ಹಕ್ಕಿದೆ. ಹಕ್ಕಿನ ಪ್ರಕಾರವಾಗಿ ನಮ್ಮ 24 TMC ನೀರನ್ನು ಕೃಷ್ಣಾ ನದಿಯಿಂದ ತಂದು ನಮ್ಮ ಜಿಲ್ಲೆಯ ಎಲ್ಲ ಕೆರೆಗಳಿಗೂ ತುಂಬಿಸಬೇಕು. ಮತ್ತು ಏನು ನಮ್ಮ KIADB ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕು ಒಂದು ಅಭಿವೃದ್ಧಿ ಇಲ್ಲದೆ ಕುಂಠಿತ ಆಗಿದೆ. ಇವತ್ತು ಅಂಥ ಸಂದರ್ಭದಲ್ಲಿ ಘನ ಸರ್ಕಾರ ಇವತ್ತು KIADB ಅಂತೇಳಿ ಇವತ್ತು ಬಂದಿದೆ. ಅದರಲ್ಲಿ ಭೂಮಿ ಕೊಟ್ಟವರಿಗೆ ಕನಿಷ್ಠ 1 ಎಕರೆಗೆ 2 ಕೋಟಿ ಹಣ ಕೊಡಬೇಕು. ಮತ್ತು ಭೂಮಿ ನೀಡಿದ ಪ್ರತಿ ರೈತನಿಗೂ ಕೂಡ ಕುಟುಂಬಕ್ಕೆ ಒಂದು ಉದ್ಯೋಗ ನೀಡಬೇಕು. ಮತ್ತು ಏನಿವತ್ತು ಭೂ ಪರಿಹಾರ ಕೊಡ್ತಾರೆ ಸರ್ಕಾರ, ಅದು ಒಂದೇ ಕಂತಲ್ಲಿ ರೈತರ ಖಾತೆಗೆ ಜಮಾ ಮಾಡಬೇಕು. ಏನಿವತ್ತು 1 ವರ್ಷ ಆಗಿದೆ, ಆದರೂ ಕೂಡ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ತ್ವರಿತಗತಿಯಲ್ಲಿ ಇದು ಏನು KIADBಯ ಕಾರ್ಯಚಟುವಟಿಕೆಗಳನ್ನು ಪೂರೈಸಬೇಕು. ಮತ್ತು ಇವತ್ತು ಹಾಲು 6 ತಿಂಗಳಿಂದ ಇವತ್ತು ಸಬ್ಸಿಡಿ ಹಣ ಬರ್ತಾ ಇಲ್ಲ. ಇವತ್ತು ನಮ್ಮದು ಬೂಸ, ಚಕ್ಕೆ, ಹಿಂಡಿ ಅವೆಲ್ಲ ನೋಡ್ತಾ ಇದ್ರೆ ಇವತ್ತು ಹಾಲು ಪ್ರತಿ ಲೀಟರ್ಗೆ 50 ರೂಪಾಯಿ ಕೊಟ್ಟರು ಕೂಡ ನಮ್ಗೆ ಸಾಲಲ್ಲ. ಹಾಗಾಗಿ ಇವತ್ತೇನು ಸರ್ಕಾರ ಬೆಂಬಲ ಬೆಲೆ ಹಾಲಿಗೆ ಪ್ರತಿ ಲೀಟರ್ಗೆ 50 ರೂಪಾಯಿ ಕೊಡಬೇಕು. ಅದರಂತೆ ಏನು ಬಾಕಿ ಉಳಿಸ್ಕೊಂಡಿದ್ದಾರೆ ರೈತರ ಪ್ರೋತ್ಸಾಹಧನ ಹಾಲಿನ, ಅದು ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಮಾವು ಏನಿದೆ ಇವತ್ತು ಈ ವರ್ಷದ ಇಳುವರಿ ಕಡಿಮೆ ಆಗಿದೆ, ಅದೇ ರೀತಿ ಬೆಳೆ ಕೂಡ ಕುಂಠಿತ ಆಗಿದೆ. ಅಂಥ ಸಂದರ್ಭಗಳಲ್ಲಿ ಇವತ್ತು ಆಂಧ್ರದವರು ನಮ್ಮ ಕರ್ನಾಟಕ ರಾಜ್ಯದ ಮಾವನ್ನ ಖರೀದಿ ಮಾಡಲ್ಲ ಅಂತೇಳಿ ಒಂದು ಸೂತ್ರವನ್ನು ಹೊರಡಿಸಿದ್ದಾರೆ. ಇವತ್ತು ಟ್ರ್ಯಾಕ್ಟರ್ ಗಟ್ಟಲೆ ಮಾವು ಅಲ್ಲಿ ಹೋಗಿ ಮತ್ತೆ ವಾಪಸ್ಸನ್ನ ಕಳಿಸ್ತಾ ಇದ್ದಾರೆ. ಅವ್ರು ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಇಡೀ ರಾಜ್ಯದ ಮಾವನ್ನು ನಮ್ಮ ರಾಜ್ಯದೊಳಗೆ ಪ್ರವೇಶ ಇಲ್ಲ, ನೀವು ವಾಪಸ್ ಹೋಗಿ ಅಂತೇಳಿ ವಾಪಸ್ಸನ್ನು ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ಕೂಡ ಇವತ್ತು ಆಂಧ್ರದಿಂದ ಬರ್ತಕ್ಕಂಥ ರೇಷ್ಮೆಯನ್ನು ನಿಲ್ಲಿಸಿದರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ? ಇವತ್ತು ನಮ್ಮ ಶಿಡ್ಲಘಟ್ಟ ಮತ್ತು ರಾಮನಗರ ಬರ್ತಾ ಇದೆ. ಇವತ್ತು ನಾವು ಕೂಡ ನಿಲ್ಲಿಸ್ಬೋದಾಗಿತ್ತು. ಏನು ಇವತ್ತು ನಮ್ಮ ಬೆಳೀತಕ್ಕಂಥ ಮಾವನ್ನು ನೀವು ನಿಷೇಧ ಮಾಡಿದ್ದೀರಿ, ನೀವು ರೇಷ್ಮೆ ಗೂಡು ನಮ್ಮ ತಾಲೂಕು ತರಬೇಡ್ರಿ ಅಂತ ಹೇಳ್ಬೋದಾಗಿತ್ತು. ಆದರೆ ನಾವು ರೈತರು ಸ್ವಾಬ್ ಏನು, ಯಾಕಂದ್ರೆ ಆ ಗೂಡನ್ನು ತಂದು ವಾಪಸ್ ಕಳಿಸೋದು ಅದು ಸರಿ ಇಲ್ಲ ಅಂಥೇಳಿ ಇವತ್ತು ನಾವು ಸುಮ್ಮನೆ ಕೂಯ್ತಾ ಇದ್ವಿ. ಅದಕ್ಕೆ ಸರ್ಕಾರದಲ್ಲಿ ಮನವಿ ಮಾಡ್ತೇನೆ, ಏನಿವತ್ತು ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ ಮತ್ತು ಹೊರ ರಾಜ್ಯದಲ್ಲಿ ಹೋಗದಂತೆ ನಿರ್ಬಂಧ ಹೇರಿದ್ದಾರೆ. ಹಾಗಾಗಿ ಮಾವು ಬೆಳೆಗಾರರ ಬೆಂಬಲಕ್ಕೆ ಮಾನ್ಯ ಸರ್ಕಾರ ನಿಲ್ಲಬೇಕು, ಅವರಿಗೆ ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ. ಅದೇ ರೀತಿ ಇವತ್ತೇನು ವಿದ್ಯುತ್ತು ಇವತ್ತು ಖಾಸಗೀಕರಣ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಸರ್ಕಾರ ಯಾವುದೇ ಕಾಲಕ್ಕೂ ವಿದ್ಯುತ್ ಖಾಸಗೀಕರಣ ಮಾಡದಂತೆ ಮೊದಲು 25,000 ಕೊಟ್ಟಿದ್ರೆ ಒಂದು TC ಒಂದು ಉಚಿತ ಏನು ಆ ಕರೆಂಟನ್ನು ಕೊಡ್ತಾಯಿದ್ರು. ಆದರೆ ಇವತ್ತು ಒಂದು ರೈತ ಕೊಳವೆ ಬಾವಿ ಕೊರ್ಸೋದಕ್ಕೆ 7-8 ಲಕ್ಷ ಆಗುತ್ತೆ. ಅಂಥದ್ರಲ್ಲಿ ಅವ್ನು ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಅದರ ಸಾರಸಾಹಸ ಬೇಡವೇ ಬೇಡ. ಹಾಗಾಗಿ ಹಿಂದೆ ಯಾವ ರೀತಿ ಅಕ್ರಮ ಸಕ್ರಮ ಯೋಜನೆಯಲ್ಲಿ 25,000 ಕಟ್ಸ್ಕೊಂಡು ಉಚಿತ ವಿದ್ಯುತ್ತನ್ನು ಏನು 25,000 ನಾವು ಸರ್ಕಾರಕ್ಕೆ ಪಾವತಿ ಮಾಡಿದರೆ ಅವರೇ ಕಂಬ, TC, line ಎಲ್ಲ ತಂದು ಅವರೇ ಕೊಡ್ತಾಯಿದ್ರು. ಇವತ್ತು ಅದಿಲ್ಲ. ಒಂದು ಫೀಸ್ ಬರಬೇಕಾದ್ರೆ ನಾವು ತರಬೇಕು, ಪ್ರತಿಯೊಂದು ಕೂಡ ನಾವೇ ತಂದು ಕೊಡಬೇಕು. ಆ ರೀತಿ ಆಗಿದೆ. ರೈತರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಘನ ಸರ್ಕಾರ ಏನು ಹಿಂದೆ ಅಕ್ರಮ ಸಕ್ರಮ ಯೋಜನೆ ಇತ್ತು ಅದನ್ನು ಮುಂದುವರಿಸಬೇಕು. ಮತ್ತು ಏನಿವತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಬಗರುಕುಂ ಸಾಗುವಳಿ ಸಮಿತಿ ರಚನೆ ಆಗಿದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಇದುವರೆಗೂ ಕೂಡ ಆಗಿಲ್ಲ. ಇವತ್ತು KIADB 13 ಹಳ್ಳಿಗಳಲ್ಲಿ KIADB ಭೂಸ್ವಾಧೀನ ಅಧಿಸೂಚನೆ ಮಾಡಿಸಿದೆ. ಅದನ್ನು ಬಿಟ್ಟು ಉಳಿದ ಹಳ್ಳಿಗಳಲ್ಲಿ ಇವತ್ತು ಬಗರುಕುಂ ಸಾಗುವಳಿ ಸಮಿತಿ ರಚನೆ ಮಾಡಿ ಯಾರು ನಮ್ಮ ರೈತರು 53, 57 ಅರ್ಜಿ ಹಾಕಿದ್ದಾರೆ, ಸ್ವಾಧೀನದಲ್ಲಿದ್ದಾರೆ, ಅವ್ರಿಗೆ ಅರ್ಹರಿಗೆ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತೇಳಿ ಇವತ್ತು ಘನ ಸರ್ಕಾರಕ್ಕೆ ಮಾನ್ಯ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತಾ ಇದೆ. ಆ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಅಟ್ಲಿ ನಮ್ಮ ರೈತ ಪರ, ದಲಿತ ಪರ, ಕಾರ್ಮಿಕ ಪರ ಒಳ್ಳೊಳ್ಳೆ ಯೋಜನೆಗಳನ್ನು ಜಿಲ್ಲೆಗೆ ಕೊಡಿ, ನಿಮ್ಮ ಹೆಸರು ಚಿರಾಯವಾಗಿರಲಿ ಅಂತೇಳಿ ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.